ನಮಸ್ಕಾರ ಸ್ನೇಹಿತರೆ P K L two thousand twenty five ಇಂದ ಯೋಗೇಶ್ ಹೊರಗೆ ಅಂದರೆ Yogesh P K L two thousand twenty five ಇಂದ ಬುಲ್ಸ್ ತಂಡದಿಂದ ಯಾಕೆ ಹೊರಗೋದ್ರು ಇದೆಲ್ಲದರ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆಯೇ ನೀವು ಬುಲ್ಸ್ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ ಇನ್ನು mini Qualifier ನಲ್ಲಿ ಬುಲ್ಸ್ ತಂಡ ತೆಲುಗು ವಿರುದ್ಧ ಮುಗ್ಗರಿಸಿದೆ ಹೀಗಾಗಿ ಸೋಲು ಕಂಡ ಬಳಿಕ ನಮ್ಮ ಬುಲ್ಸ್ ತಂಡದ ನಾಯಕ ಈಗ ಹೊರಗೋದ್ರು ಸರಿ ಯಾಕೆ ಹೊರಗೆ ಹೋದ್ರು ಅಂತ ನೀವು ಇಲ್ಲಿ ಕೇಳ್ತಾ ಹೋದ್ರೆ ನೋಡ್ಬೋದು ಇನ್ನು ನಿನ್ನೆ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಕಾಣಿಸಿಕೊಂಡಿದ್ದ ಬುಲ್ಸ್ ನಾಯಕ ಯೋಗೇಶ್ ದಹಿಯಾ ಅವರು ಎರಡು ನಿಮಿಷ ಕೂಡ ಇಲ್ಲಿ ಮ್ಯಾಟ್ ಇರಲಿಲ್ಲ ಹೀಗಾಗಿ ಇಂಜುರಿಯಿಂದ ಅವರು ಇಲ್ಲಿ ಹೊರಗೆ ಹೋದ್ರೆ ಇದೀಗ ಟೀಮ್ ಮ್ಯಾನೇಜ್ಮೆಂಟ್ ಕೂಡ ಇಲ್ಲಿ ಒಂದು ಬಿಗ್ಗೆಸ್ಟ್ ಅನೌನ್ಸ್ಮೆಂಟ್ ಕೂಡ ಇವತ್ತು ಬೆಳಗ್ಗೆ ಮಾಡಿದೆ ಏನ್ ಮಾಡಿತು ಯೋಗೇಶ್ ವಿಚಾರದಲ್ಲಿ ಏನ್ ಆಗಿದೆ ಅಂತ ಕೇಳ್ತೋದ್ರೆ ಇಲ್ಲಿ ನೋಡ್ಬೋದು ಯೋಗೇಶ್ ದಹಿಯಾ ಅವರನ್ನ ನಾವು ಬುಲ್ಸ್ ತಂಡದ ಕ್ಯಾಪ್ಟನ್ ಅವರು ಈ ಒಂದು mini Qualifier ಮುಂದೆ ಇಲ್ಲಿ ಇಂಜುರಿ ಆಗಿದ್ರು ಹೀಗಾಗಿ ಸಬೌಟ್ ಅವರು ಆಗಬೇಕಾದ ಪರಿಸ್ಥಿತಿ ಬಂತು ಹೀಗಾಗಿ ಅವರು ನಮ್ಮ ತಂಡದ ಕ್ಯಾಪ್ಟನ್ ಹೀಗಾಗಿ ನಾವು ಅವರಿಗೆ ಸೀರಿಯಸ್ ಇಂಜುರಿ ಆಗಿಲ್ಲ ಅಂತ ನಾವಿಲ್ಲಿ ಹೇಳ್ತಾ ಇದೀವಿ ಬಟ್ ಅದರ ಜೊತೆಗೆ ನಾವು the biggest hopeful ಏನಪ್ಪಾ ಅಂದ್ರೆ ಅವರು ಸ್ಪೀಡಿ ರಿಕವರಿ ಆಗ್ತಾರೆ ಅಂತ ನಾವಿಲ್ಲಿ ಫ್ಯೂಚರ್ ಅಲ್ಲಿ ಅನ್ಕೊಂಡಿದೀವಿ ಹೀಗಾಗಿ ನಾವು ಇಂಪಾರ್ಟೆಂಟ್ ಕ್ಲಾಸ್ ಗೇಮ್ ಪಾಟ್ನಾ ಪೈರೇಟ್ಸ್ ವಿರುದ್ಧ ಯೋಗೇಶ್ ದಹಿಯಾ ಅವರು ಕಣಕ್ಕೆ ಇಳಿತಾರೆ ಅಂತ ಇಲ್ಲಿ ಟೀಮ್ ಅನೌನ್ಸ್ಮೆಂಟ್ ಕೂಡ ಇಲ್ಲಿ ಮಾಡಿದೆ ಬಟ್ ಖಂಡಿತ ಏನಪ್ಪಾ ಅಂದ್ರೆ ಯೋಗೇಶ್ ದಹಿಯಾ ಅವರು ನಿನ್ನೆ ಇದ್ದಿದ್ರೆ ನಿನ್ನೆ ಬುಲ್ಸ್ ಕಥೆನೆ ಬೇರೆ ಇತ್ತು ಹೀಗಾಗಿ ಅವರ ಬದಲಾಗಿ ಸಾಹಿಲ್ ರಾಣೆ ಕೂಡ ಬಂದ್ರು ಬಟ್ ಅವ್ರ ಕಡೆಯಿಂದ ಏನು ಚಮತ್ಕಾರ ಇಲ್ಲಿ ಮಾಡಕ್ ಆಗದೆ ಇರೋದ್ರಿಂದ ಬುಲ್ಸ್ ತಂಡ ತೆಲುಗು ವಿರುದ್ಧ ಸೋಲ್ ಕಂಡಿತ್ತು ಬಟ್ ಇವತ್ತೇನಪ್ಪಾ ಅಂದ್ರೆ ಪಾಟ್ನಾ ಪೈರೇಟ್ಸ್ ತಂಡವನ್ನ ಈಗ ಬುಲ್ಸ್ ಎದುರಿಸ್ತಾ ಇದೆ ಬಟ್ ಈ ಒಂದು ಪಂದ್ಯದಲ್ಲಿ ಏನ್ ಆಗುತ್ತೆ ಅಂತ ಕಾದು ನೋಡೋಣ ನಿಮಗೆ ಹೇಗನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆಯನ್ನ ತಪ್ಪದೆ ಕಮೆಂಟ್ ಮಾಡಿ thank you.